ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕನ್ನಡದ ಖ್ಯಾತ ನಿರೂಪಕಿ ಅನುಶ್ರೀ ಹಸೆಮಣೆ ಏರಿ ಒಂದು ವಾರ ಆಯ್ತು. ಗೌರಿ ಗಣೇಶ ಹಬ್ಬದ ಮಾರನೇ ದಿನವೇ ತಮ್ಮ ಬದುಕಿನ ಹೊಸ ಅಧ್ಯಾಯ ಶುರು ಮಾಡಿದ್ರು. ಮೂರು ವರ್ಷದಿಂದ ಪ್ರೀತಿಸ್ತಾ ಇದ್ದ ಹುಡುಗ ರೋಷನ್ ಜೊತೆ ಸಪ್ತಪದಿ ತುಳಿದಿದ್ದು ಹೊಸ ಬದುಕಿನ ಪಯಣ ಶುರು ಮಾಡಿದ್ದಾರೆ. ಅನುಶ್ರೀ ಮದುವೆಯಾದ ಒಂದು ವಾರದ ಬಳಿಕ ಒಂದು ವಿಡಿಯೋ ಹರಿದಾಡ್ತಾ ಇದೆ. ಹಿಂದೂ ಸಂಪ್ರದಾಯದಲ್ಲಿ ಹೆಣ್ಮಗಳ ಮದುವೆ ಆಗ್ತಾ ಇದ್ದಂತೆ ಗಂಡನ ಮನೆ ಕಳ್ಸೋದು ಪದ್ಧತಿ. ಇದ್ರಂತೆ ಅನುಶ್ರೀ ಕೂಡ ತಮ್ಮ ಮದುವೆ ಆಗ್ತಾ ಇದ್ದಂತೆ ಗಂಡನ ಮನೆಗೆ ಹೊರಟು ನಿಂತಿದ್ರು. ತಾಯಿಗೆ ನಮಸ್ಕಾರ ಮಾಡ್ತಾ ಇದ್ದಂತೆ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡ್ತಾರೆ. ಇಷ್ಟು ದಿನ ಇದ್ದಿದ್ದೇ ಬೇರೆ, ಇನ್ಮೇಲೆ ಇರೋದೇ ಬೇರೆ. ಹುಟ್ಟಿದಾಗಿನಿಂದಲೂ ತಾಯಿ ಜೊತೆಗೆ ಬೆಳೆದ ಹೆಣ್ಣುಮಗಳು ಈಗ ಇನ್ನೊಬ್ಬರ ಮನೆ ಸ್ವತ್ತು. ತಾನು ಹುಟ್ಟಿದ ಮನೆಯ ಹೊಸ್ತಿಲು ದಾಟಿ ಗಂಡನ ಮನೆಯ ಹೊಸ್ತಿಲು ಪ್ರವೇಶ ಮಾಡ್ತಾ ಇದ್ದಂತೆ ಪ್ರತಿ ಹೆಣ್ಮಕ್ಳು ಆ ಮನೆ ಸ್ವತ್ತಾಗಿ ಹೋಗ್ತಾರೆ. ಆದ್ರೆ ತವರು ಮನೆ ಅನ್ನೋ ಆಸೆ, ತವರು ಮನೆಯ ಮಮಕಾರ ಜೀವನ ಪರ್ಯಂತ ಹಾಗೆ ಇರುತ್ತೆ. ಅದ್ರಲ್ಲೂ ತಾಯಿ ಮೇಲಿನ ಮಮಕಾರವನ್ನ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಅನುಶ್ರೀ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ತಾಯಿ. ಹೀಗಾಗಿಯೇ ಅವರ ತಾಯಿ ಮೇಲೆ ತಮ್ಮ ಜೀವವನ್ನೇ ಇಟ್ಕೊಂಡಿದ್ರು. ಮಗಳು ಗಂಡನ ಮನೆಗೆ ಹೊರಡ್ತಾಳೆ ಅಂತಿದ್ದಂತೆ ಕಣ್ಣೀರಿಡೋದಕ್ಕೆ ಶುರು ಮಾಡಿದ್ದಾರೆ. ಅನುಶ್ರೀ ತಾಯಿಯಂತೂ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಅನುಶ್ರೀಗೂ ಕಣ್ಣೀರನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗಿಲ್ಲ. ತಾಯಿಯನ್ನ ನೋಡ್ತಾ ಇದ್ದಂತೆ ಪುಟ್ಟ ಮಗುವಿನಂತೆ ಅತ್ತಿದ್ದಾರೆ. ಆಗ ಪಕ್ಕದಲ್ಲಿದ್ದ ರೋಷನ್ ಸಮಾಧಾನ ಮಾಡಿದ್ದಾರೆ. ಎಷ್ಟು ದಿನ ನಿಮ್ಮ ಮನೆಯಲ್ಲಿದ್ದ ಮಗಳನ್ನ ಇನ್ಮೇಲೆ ನಮ್ಮನೆ ಮಗಳಂತೆ ನೋಡ್ಕೊಳ್ತೀವಿ, ಇವಳ ಸಂಪೂರ್ಣ ಜವಾಬ್ದಾರಿ ನಮ್ಮದು, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಇಂಥ ಅಳಿಯ ಬೇಕು ಅಂತಾನೆ ಅನುಶ್ರೀಯ ತಾಯಿ ಆಸೆ ಪಟ್ಟಿತ್ತು. ಅನುಶ್ರೀಗೂ ಇಂಥ ವರ ಬೇಕು ಅಂತ ಎಷ್ಟು ವರ್ಷ ವೆಯ್ಟ್ ಮಾಡಿತ್ತು. ಈಗ ಇಬ್ಬರ ಆಸೆಯೂ ಒಂದಾಗಿದೆ, ಇಬ್ರು ಒಂದಾಗಿದ್ದಾರೆ. ಆತ್ಮೀಯರೇ, ಇಷ್ಟು ದಿನ ಅನುಶ್ರೀ ಹುಡುಗನ ಊರು ಕೇವಲ ಕೊಡಗು ಜಿಲ್ಲೆ ಅನ್ನೋದು ಮಾತ್ರ ಗೊತ್ತಾಗಿತ್ತು. ಈಗ ರೋಷನ್ ಅವರ ಪೂರ್ವಾಪರ ಎಲ್ಲವೂ ರಿವೀಲ್ ಆಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬೆಂಗಳೂರಿನ ಹೊರವಲಯದ ರೆಸಾರ್ಟ್ ನಲ್ಲಿ ಅನುಶ್ರೀ ರೋಷನ್ ಮದುವೆ ತುಂಬಾ ಅದ್ಧೂರಿಯಾಗಿ ನಡೆದಿತ್ತು. ಅದೇ ದಿನ ಸಂಜೆ ರಿಸೆಪ್ಷನ್ ಪಾರ್ಟಿಯನ್ನು ಬೆಂಗಳೂರಲ್ಲೇ ಮಾಡಲಾಗಿತ್ತು. ಈ ಎರಡು ಕಾರ್ಯಕ್ರಮಗಳು ಕೂಡ ತೀರಾ ಖಾಸಗಿಯಾಗಿದ್ವು. ಹೊರಗಿನ ಯಾರೊಬ್ರಿಗೂ ಅವಕಾಶ ಇರ್ಲಿಲ್ಲ. ಸಿನಿಮಾ ಮಂದಿ ಮತ್ತು ಕುಟುಂಬಸ್ಥರಿಗೆ ಬಿಟ್ರೆ ಬೇರೆ ಯಾರಿಗೂ ಅವಕಾಶ ಇರ್ಲಿಲ್ಲ. ಮಾಧ್ಯಮಗಳನ್ನು ಕೂಡ ತಮ್ಮ ಮದುವೆಯಿಂದ ಹೊರಗಿಟ್ಟಿದ್ರು. ಬೆಂಗಳೂರಲ್ಲಿ ನಡೆದಿದ್ದೆಲ್ಲ ಹೆಣ್ಣಿನ ಕಡೆಯ ಶಾಸ್ತ್ರಗಳು. ಹೀಗಾಗಿ ಹುಡುಗನ ಮನೆಯಲ್ಲಿ ಅದ್ಧೂರಿ ಬೀಗರೂಟ ಆಯೋಜಿಸಿದ್ರು. ವಧುವನ್ನ ಮನೆ ತುಂಬಿಸಿಕೊಳ್ಳೋ ಶಾಸ್ತ್ರ ಮುಗಿದ ಮಾರನೇ ದಿನವೇ ಬೀಗರೂಟ ಶಾಸ್ತ್ರ ನಡೆದಿದೆ. ಅನುಶ್ರೀ ಹುಡುಗನ ಊರು ಕೊಡಗು ಜಿಲ್ಲೆಯ ಕುಶಾಲ್ ನಗರ.
ಹೀಗಾಗಿ ತಮ್ಮ ಹುಟ್ಟೂರಾದ ಕುಶಾಲ್ ನಗರದಲ್ಲೇ ಬೀಗರೂಟ ಆಯೋಜನೆ ಮಾಡಲಾಗಿತ್ತು. ಈ ವೇಳೆ ಕುಟುಂಬಸ್ಥರು ಮಾತ್ರ ಅಲ್ಲ, ಸಿನಿಮಾ ರಂಗದ ಕೆಲವು ನಟ ನಟಿಯರು ಭಾಗಿಯಾಗಿದ್ರು. ಅಷ್ಟೇ ಅಲ್ಲ, ಅನುಶ್ರೀಯ ಅಭಿಮಾನಿಗಳಿಗೂ ಆಹ್ವಾನ ನೀಡಲಾಗಿತ್ತು. ಮದುವೆ ಮತ್ತು ರಿಸೆಪ್ಷನ್ಗೆ ಯಾವ ಅಭಿಮಾನಿಗಳನ್ನು ಅನುಶ್ರೀ ಕರೆದಿರ್ಲಿಲ್ಲ. ಆದ್ರೆ ಬೀಗರೂಟಕ್ಕೆ ಒಂದಿಷ್ಟು ಅಭಿಮಾನಿಗಳನ್ನ ಪ್ರತ್ಯೇಕವಾಗಿ ಆಹ್ವಾನ ಮಾಡಿದ್ರಂತೆ. ಕೊಡಗಲ್ಲಿ ನಡೆದ ಬೀಗರೂಟದ ಕಾರ್ಯಕ್ರಮ ಫುಲ್ ಕೂರ್ಗ್ ಸ್ಟೈಲ್ ನಲ್ಲೇ ಏರ್ಪಡಿಸಿದ್ರು. ಅನುಶ್ರೀ ಮಾವ ಕೊಡಗಲ್ಲಿ ಒಂದೊಳ್ಳೆ ಹೆಸರು ಮಾಡಿರೋ ವ್ಯಕ್ತಿ. ಕುಶಾಲ್ ನಗರದಲ್ಲಿ ರಾಮಮೂರ್ತಿ ಅಂತ ಕೇಳಿದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರೋ ವ್ಯಕ್ತಿ. ಉದ್ಯಮಿ ಆಗಿರೋದ್ರಿಂದ ಹತ್ತಾರು ಜನರಿಗೆ ಕೆಲಸ ಸಹ ಕೊಟ್ಟಿದ್ದಾರೆ. ಆದ್ರೆ ಅಪ್ಪನ ಉದ್ಯಮದಿಂದ ದೂರ ಇರೋ ರೋಷನ್ ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಇಂಜಿನಿಯರಿಂಗ್ ಆಗಿ ದುಡಿತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್.